ಆಷಾಢ ಮುಗೀತು, ಶ್ರಾವಣನೂ ಬಂತು. ಮೊನ್ನೆಯಿಂದ ಚಿನ್ನದ ಬೆಲೆ, ಬೆಳ್ಳಿ ಬೆಲೆ ಇಳೀತಾ ಇದೆ, ಇಳೀತಾ ಇದೆ. ಮಹಿಳೆಯರೇ ಹೋಗಿ ಶಾಪಿಂಗ್ ಮಾಡಿ, ಹಬ್ಬನೂ ಬಂತು ಅಂತ ಹೇಳಿದೆ. ತುಂಬ ಜನ ಫೇಕು ಅದು ಇದು ಅಂತ ಕಮೆಂಟ್ ಹಾಕ್ತೀರಾ ರೀ. ಫೇಕ್ ನ್ಯೂಸ್ಗಳನ್ನ ಕೊಟ್ಬಿಟ್ಟು ನಾವು ಯಾಕ್ರೀ ಈ ಥರ ಇದು ಮಾಡ್ಕೋಬೇಕು? ಇರೋದನ್ನು, ಇರೋ ಕಂಟೆಂಟನ್ನು, ಇರೋ ವಿಚಾರಗಳನ್ನ ನಿಮಗೆ ಹೆಲ್ಪ್ ಆಗಲಿ ಅಂತ ನಾವು ಹೇಳ್ತಾ ಇರುವಂಥದ್ದು. ನಿಮ್ಗೆ ಅಷ್ಟೊಂದು ಡೌಟ್ ಇದ್ದರೆ ಪೇಪರ್ ಓದಿ, ನ್ಯೂಸ್ಗಳನ್ನ ನೋಡಿ. ಯಾಕೆ ಅಷ್ಟೊಂದು? ಈ ಚಾನಲಲ್ಲಿ ಯಾವುದು ಫೇಕ್ ವಿಡಿಯೋಸ್ ಬರಲ್ಲ, ಕರೆಕ್ಟಾಗಿರುವಂಥ ಮಾಹಿತಿ ತಿಳ್ಕೊಂಡೆ ಎಲ್ಲರಿಗೂ ಹೆಲ್ಪ್ ಆಗಲಿ ಅಂತ ಹೇಳಿ ಈ ವಿಡಿಯೋ ಮಾಡುವಂಥದ್ದು. ಬೈ the Y, ಈಗ ಮಹಿಳೆಯರಿಗೆ ಒಂದು ಬೇಜಾರಿನ ವಿಚಾರ ಬಂದ್ಬಿಟ್ಟಿದೆ. ಏನು ಗೊತ್ತಾ? ಚಿನ್ನದ ಬೆಲೆ ಕಮ್ಮಿ ಆಯಿತು, ಹೋಗಿ ಶಾಪಿಂಗ್ ಮಾಡಿ ಅಂದೆ, ಕೇಳಲಿಲ್ಲ. ಇವತ್ತು ಚಿನ್ನದ ಬೆಲೆ ಏರಿಕೆ ಆಗಿದೆ. ನಿನ್ನೆ ಕೂಡ ನಿಮಗೆ ನಾನು ಹೇಳಿದೆ, 21 ರೂಪಾಯಿ, 27 ರೂಪಾಯಿ ತನಕನೂ ಬೆಲೆ ಏರಿಕೆ ಆಗಿದೆ 22, 24 ಕ್ಯಾರೆಟ್ ಗೋಲ್ಡಲ್ಲಿ ಅಂತ ಹೇಳಿಬಿಟ್ಟು. ಸೊ ಇವತ್ತು ಕೂಡ ಬೆಲೆ ಏರಿಕೆ ಆಗಿರುವಂಥದ್ದು ನಿಮಗೆ ವಿತ್ ಪ್ರೂಫ್ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ನೀವು ನೋಡಿದ್ರೆ ನಿಮಗೆ ಕೂಡ ಅರ್ಥ ಆಗುತ್ತೆ, ಎಷ್ಟೆಷ್ಟು ಪ್ರೈಸು ಎಲ್ಲೆಲ್ಲಿ ಏನೇನು ಆಗಿದೆ ಅಂತ ಹೇಳ್ಬಿಡ್ತೀನಿ. ಸೊ ನೋಡಿ, ಇವತ್ತು ಬೆಂಗಳೂರಲ್ಲಿ ಚಿನ್ನದ ಬೆಲೆ 22 ಕ್ಯಾರೆಟ್ ಗೋಲ್ಡ್ಗೆ 6,340 ರೂಪಾಯಿ ಇದೆ. 24 ಕ್ಯಾರೆಟ್ gold ಗ್ರಾಮ್ಗೆ 6,916 ರೂಪಾಯಿ ಇದೆ. ಹಾಗೆಯೇ 18 ಕ್ಯಾರೆಟ್ ಗೋಲ್ಡ್ಗೆ 5,189 ಇರುವಂಥದ್ದು. ಸೊ ಈಗ ನಿನ್ನೆಗೂ ಇವತ್ತಿಗೂ ಎಷ್ಟೆಲ್ಲ ಪ್ರೈಸ್ಗಳು ವೇರಿಯೇಷನ್ ಆಗಿದೆ ಅಂತ ಹೇಳಿ ನಿಮ್ಗೆ ಇವಾಗ ವಿತ್ ಪ್ರೂಫು, ಮೀಡಿಯಾದಲ್ಲಿ ಬರ್ತಾ ಇರೋ ಪ್ರೂಫ್ ಏನೇ ನಿಮ್ಮ ಮುಂದೆ ತೋರಿಸ್ತೀನಿ ನೋಡಿ. ಸೊ ನೀವೇ ಇಲ್ಲಿ ನೋಡಿ, ನಿನ್ನೆ ಎಷ್ಟಿತ್ತು? 22 ಕ್ಯಾರೆಟ್ಗೆ 6,325, ಇವತ್ತೆಷ್ಟಿದೆ? 6,340. 24 ಕ್ಯಾರೆಟ್ ನೋಡಿ, ನಿನ್ನೆ 6,900, ಇಂದು 6,916 ರೂಪಾಯಿ ಆಗಿದೆ. ಸೊ ಮತ್ತೆ ಇಲ್ಲಿ ಬೆಲೆ ಏರಿಕೆ ಆಗಿರುವಂಥದ್ದು ವಿತ್ ಪ್ರೂಫು ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ನಿಮ್ಗೆ ಇನ್ನೂ ಇದ್ರ ಮೇಲೆ ಡೌಟ್ ಇದ್ದರೆ ಹೋಗಿ ಚೆಕ್ ಮಾಡಿ, ಯಾಕಂದರೆ ಈ ಚಾನಲಲ್ಲಿ ನಿಮಗೆ ಅಸಲಿ ಸುದ್ದಿನೇ ಹೇಳುವಂಥದ್ದು. ಸೊ ಮತ್ತೆ ಬೆಲೆ ಏರಿಕೆ ಆಗಿದೆ, ಮತ್ತೆ ಮಹಿಳೆಯರಿಗೂ ಬೇಜಾರಾಗುತ್ತೆ. ಜೊತೆಗೆ ಇವಾಗ ಸಡನ್ನಾಗಿ ಡೌನ್ ಆಯಿತು, ಸಡನ್ನಾಗಿ ರೈಸ್ ಆಯಿತು, ಮತ್ತೆ ಏನು ವೇರಿಯೇಷನ್ಸ್ ಆಗುತ್ತೆ ಅಂತ ನಾವು ಮುಂದೆ ಹೇಳೋದಕ್ಕೆ ಬರೋದಿಲ್ಲ. ಸೊ ಎಸ್, ಸ್ಟಾಕ್ ಮಾರ್ಕೆಟ್ ಅವರಿಗೆ ಸ್ವಲ್ಪ ಇವಾಗ ರಿಲ್ಯಾಕ್ಸ್ ಆಗಿರುತ್ತೆ, ಯಾಕಂದರೆ ಮತ್ತೆ ಚಿನ್ನದ ಬೆಲೆ ಏರಿಕೆ ಆಗ್ತಾ ಇದೆ ಲೈಟಾಗಿ. ಸೊ ಪ್ರಾಬಬ್ಲಿ ಮುಂದಿನ ದಿನಗಳಲ್ಲಿ ಏರಿಕೆನೂ ಆಗ್ಬೋದು ಅಥವಾ ಕಮ್ಮಿನೂ ಆಗ್ಬೋದು. ಸೊ ಇವಾಗಿರುವಂಥ ಬೆಲೆಯಲ್ಲಿ ಇವಾಗ ಹೋಗಿ ನೀವು ತೊಗೋಬೋದು. ಸೊ ನೋಡಿ, ಇವಾಗ ಮೇಕಿಂಗ್ ಚಾರ್ಜು, ವೇಸ್ಟೇಜು ಅದೆಲ್ಲ ಬಿಟ್ಟು ಇದು ನಾವು ಬರೀ ಖಾಲಿ ಗ್ರಾಮೀಣ ಮಾರ್ಕೆಟ್ ಏನಿದೆ ಅದನ್ನು ಹೇಳ್ತಾ ಇರುವಂಥದ್ದು. ಯಾಕಂದರೆ ನೀವು ಚಿನ್ನನ ಎಲ್ಲೆಲ್ಲಿ ಮಾಡಿಸ್ತೀರಾ ಅನ್ನೋದ್ರ ಮೇಲೆ ನಿಮಗೆ ಡಿಪೆಂಡ್ ಆಗಿರುತ್ತೆ. ಕೆಲವೊಂದು ಕಡೆ ನೀವು GST ಕಟ್ಟಬೇಕಾಗುತ್ತೆ, ಕೆಲವು ಗೊತ್ತಿರೋರು ಇದ್ದರೆ ನಿಮಗೆ ಹಂಗೆ ಮಾಡಿ ಕೊಡ್ತಾರೆ. ಅದೆಲ್ಲ ಟೋಟಲಿ ನೀವು ಮಾಡಿಸ್ಕೊಳ್ಳುವಂಥ ಮರ್ಚೆಂಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಬಟ್ ಇದು ನಾನು ಏನು ಹೇಳ್ತಿರುವಂಥದ್ದು ಮಾರ್ಕೆಟ್ ಬೆಲೆ, ಇಂದಿನ ಮಾರ್ಕೆಟ್ ಬೆಲೆ ಭಾರತದಲ್ಲಿ ಹಾಗೆ ಬೆಂಗಳೂರಲ್ಲಿ ಏನಿದೆ ಅಂತ ಹೇಳಿ ತೋರಿಸ್ತಾ ಇರುವಂಥದ್ದು. ಸೊ ಈ ವಿಡಿಯೋಯಿಂದ ನಿಮ್ಮೆಲ್ಲರಿಗೂ ಹೆಲ್ಪ್ ಆಗಿದೆ ಅಂತ ಭಾವಿಸ್ತೀನಿ. ಸೊ ನನ್ನ ವಿಡಿಯೋನ ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ, ಯಾಕಂದರೆ ಪ್ರತಿನಿತ್ಯ ಈ ರೀತಿಯಾಗಿರುವಂಥ ಕ್ವಿಕ್ ಅಪ್ಡೇಟ್ಸ್ಗಳು ನಿಮ್ಮ ಮೊಬೈಲಿಗೆ ಟಕ್ ಅಂತ ಬರುತ್ತೆ. ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಬೆಲ್ ಐಕಾನ್ನ ಒತ್ತಿ ವಿಡಿಯೋನ ಶೇರ್ ಮಾಡಿ.